ರಾಜ್ಯದ ಮುಖ್ಯ ಆಯುಕ್ತ ಪರಸ್ ಕೌಶಲ್ ರೇಟ್ ಕರ್ನಾಟಕ ಮತ್ತು ರಾಷ್ಟ್ರೀಯ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ ಇವತ್ತು ನನ್ನ ಜೊತೆನಲ್ಲಿ ನಮ್ಮ ರಾಜ್ಯದ ಅಡಲ್ಟ್ ರಿಸೋರ್ಸ್ ಕಮಿಷನರ್ ಅಂದರೆ ಈ ಶಿಕ್ಷಕರು ಯಾರಿದ್ದಾರೆ ಅವರ ಮೇಲ್ಪಟ್ಟವರು ಯಾರಿದ್ದಾರೆ ಸೇವೆ ಮಾಡ್ತಕ್ಕಂಥ ಕಮಿಷನರು ಸಹೋದರಿ ಇದ್ದಾರೆ ಅದರ ಜೊತೆಗೆ ನಮ್ಮ ತರಬೇತಿ ಆಯುಕ್ತರಾದ ಶ್ಯಾಮಲಾರವರಿದ್ದಾರೆ ನಮ್ಮ ಸಂಘಟನಾ ನಾಯಕರಾದ ಪ್ರಭಾಕರ್ ಭಟ್ಟಿದ್ದಾರೆ ಮಂಜುಳಾ ಅವರು ನಮ್ಮ ಸಂಘಟ ನಾಯಕರು ಹೊನ್ನಮ್ನವರು ನಮ್ಮ ಪರೀಕ್ಷಾ ಮಂಡಳಿಯ ಹೆಸರು ನಮ್ಮ ತರಬೇತಿ ಆಯುಕ್ತರು ನಮ್ಮ ನಾಗೇಶ್ ಗುಂಪುರವರು ಜಯರಾಮ್ ಅವರು ನಾವೆಲ್ಲ ಇದ್ದೇವೆ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ ವಿಶೇಷವಾಗಿ ಸ್ಕೌಟ್ ಗೇಟ್ಸ್ಗೆ ಇದು ಒಂದು ಅಂತಾರಾಷ್ಟ್ರೀಯ ಚಳವಳಿ ಅನ್ನೋದು ತಮಗೆ ಗೊತ್ತಿದೆ ಕಳೆದ ವರ್ಷ ಭಾರತದಲ್ಲಿ ನಾವು ಒಂದು ಕೋಟಿಗೂ ಹೆಚ್ಚು ಮಕ್ಕಳು ಇದರ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಶಿಕ್ಷಕರುಗಳು ಇದಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ವಿವಿಧ ಹಂತಗಳಲ್ಲಿ ಅಂದರೆ ಎಲ್ ಕೆ ಜಿ ಯು ಕೆ ಜಿಯಿಂದ ಹಿಡಿದು ಪೋಸ್ಟ್ ಗ್ರಾಜ್ಯುಯೇಷನ್ವರೆಗೂ ಸಹಿತ ಶಿಕ್ಷಕರುಗಳಿದ್ದಾರೆ ಆ ಶಿಕ್ಷಕರಿಗೆ ನಾವು ತರಬೇತಿಯನ್ನು ಕೊಡ್ತಾ ಇದ್ದೇವೆ ನಾನು ಎರಡು ಮೂರು ವಿಷಯಗಳನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಂದರ್ಭದಲ್ಲಿ ಹೈಲೈಟ್ ಮಾಡಲಿಕ್ಕೆ ಬಯಸ್ತೇನೆ ಮೊದಲನೇದಾಗಿ ನಮಗೆ ಪ್ರಥಮ ಬಾರಿಗೆ ನಮ್ಮ ಉನ್ನತ ಶಿಕ್ಷಣ ಇಲಾಖೆಯ ನಿರ್ದೇಶಕರು ಸರ್ಕಾರಿ ಅನುದಾನಿತ ಅನುದಾನ ರಹಿತ ಪ್ರಥಮ ದರ್ಜೆ ಎಲ್ಲ ಕಾಲೇಜುಗಳಲ್ಲೂ ಕಡ್ಡಾಯವಾಗಿ ರೋವರ್ಸ್ ರೇಂಜರ್ಸ್ ಅಂದರೆ ನಮ್ಮ ಸ್ಕೌಟ್ ಗೈಡ್ಸನ್ನು ಕಾಲೇಜಿನ ವಿಭಾಗವನ್ನು ತೆರೆಯಲಿಕ್ಕೆ ಅನುಮತಿಯನ್ನು ಕೊಡೋದ್ರ ಜೊತೆಗೆ ಮಾಡಬೇಕು ಅಂತಕ್ಕಂಥ ಸುತ್ತೋಲೆಯನ್ನು ಪಡಿಸಿದ್ದಾರೆ ಅದು ನಮಗೆ ಕರ್ನಾಟಕದಲ್ಲಿ ಸುಮಾರು ನಲವತ್ತು ಲಕ್ಷಕ್ಕೂ ಹೆಚ್ಚು ಜನ ರೋವರ್ಸ್ ರೇಂಜಸ್ ಕಾಲೇಜು ವಿದ್ಯಾರ್ಥಿಗಳಿದ್ದಾರೆ ಅವರಲ್ಲಿ ಎನ್ ಎಸ್ ಎಸ್ ಕೆಲಸ ಮಾಡ್ತಿದೆ ಎನ್ ಸಿ ಸಿ ಕೆಲಸ ಮಾಡ್ತಾ ಇದೆ ಸೇವಾದಳ ಕೆಲಸ ಮಾಡ್ತಾ ಇದೆ ಸ್ಕೌಟ್ ಗೈಡ್ಸು ಸಹಿತ ಕೆಲಸ ಮಾಡ್ತಾಯಿದೆ ನೆಹರು ಯೋಗ ಕೇಂದ್ರ ಸಹಿತ ಕೆಲಸ ಇದೆ ಈ ವರ್ಷ ಸುಮಾರು ಮೂರು ಲಕ್ಷ ಕಾಲೇಜಿನ ಮಕ್ಕಳಿಗಂದರೆ ರೋಸ್ ರೇಂಜಸ್ ವಿಭಾಗಕ್ಕೆ ನಾವು ಸದಸ್ಯರನ್ನಾಗಿ ಮಾಡಿಕೊಂಡು ತರಬೇತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇದ್ದೇವೆ ಈಗಾಗಲೇ ಪ್ರೀ ಯುನಿವರ್ಸಿಟಿನಲ್ಲಿ ಇದನ್ನು ಮಾಡಲಿಕ್ಕೆ ನಮಗೆ ಅನುಮತಿಯನ್ನು ಕೊಟ್ಟು ಕಡ್ಡಾಯ ಮಾಡಿದ್ದಾರೆ ಪ್ರಥಮ ದರ್ಜೆ ಎಲ್ಲ ಕಾಲೇಜುಗಳನ್ನು ಮಾಡಲಿಕ್ಕೂ ಸಹಿತ ಅನುಮತಿ ಕೊಟ್ಟಿರೋದ್ರಿಂದ ನಾವು ಅದನ್ನು ಇದ್ದೇವೆ ಇದಕ್ಕೆ ಪೂರ್ವಕವಾಗಿ ನಮಗೆ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರದವರು ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಎಲ್ಲಿ ಅನಾಹುತಗಳಾಗ್ತವೆ ಮತ್ತು ಹಾನಿ ಆಗ್ತದೆ ಅಂಥ ಸಂದರ್ಭದಲ್ಲಿ ಸ್ವಯಂ ಸೇವಕರ ಕೆಲಸ ಮಾಡಲಿಕ್ಕೆ ಈ ಯುವ ಆಪತ್ ಮಿತ್ರ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾನ್ಯ ಪ್ರಧಾನಮಂತ್ರಿಗಳು ಶ್ರೀಮಾನ್ ನರೇಂದ್ರ ಮೋದಿಯವರು ಆದೇಶವನ್ನು ಮಾಡಿ ರಾಜ್ಯದಲ್ಲಿ ಎಂಟು ಲಕ್ಷ ಎಂಟು ಸಾವಿರ ವಿದ್ಯಾರ್ಥಿಗಳಿಗೆ ಆ ತರಬೇತಿಯನ್ನು ಕೊಡಲಿಕ್ಕೆ ಈ ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಸ್ಕೌಟ್ ಗೈಡ್ಸ್ ಮಕ್ಕಳಿಗೆ ಗೋವಾಸ್ ರೇಂಜರ್ಸ್ಗಳಿಗೆ ಮೂರು ಸಾವಿರದ ಏಳ್ನೂರು ಮಕ್ಕಳಿಗೆ ತರಬೇತಿ ಕೊಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಈ ತರಬೇತಿಯನ್ನು ನಾವು ಉಡುಪಿ ಮಂಗಳೂರಿನಲ್ಲಿ ಮುಗಿಸಿದ್ದೇವೆ ರಾಯಚೂರು ಕಲಬುರಗಿ ಯಾದಗಿರ್ ಶಿವಮೊಗ್ಗ ಚಿಕ್ಕಮಗಳೂರು ಬೆಂಗಳೂರು ಸುತ್ತಮುತ್ತಲಿನ ಪ್ರದೇಶ ಈ ಹನ್ನೊಂದು ಜಿಲ್ಲೆಗಳನ್ನು ಭಾರತ ಸರ್ಕಾರದವರು ಪೋಷಿಸಿದ್ದಾರೆ ಈ ಹನ್ನೊಂದು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ನಾವು ಏಳು ದಿನಗಳ ತರಬೇತಿಯನ್ನು ನಮ್ಮ ಸೆಂಟ್ರಲ್ ಗೌರ್ಮೆಂಟಿನ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರಿಸೋರ್ಸ್ ಪರ್ಸನ್ಸ್ ಯಾರಿದ್ದಾರೆ ಅವರನ್ನು ಕಳುಹಿಸಿಕೊಡ್ತಾ ಇದ್ದಾರೆ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ತರಬೇತಿಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ ಬೆಂಗಳೂರಿನ ದೊಡ್ಡಬಳ್ಳಾಪುರದ ತರಬೇತಿ ಕೇಂದ್ರದಲ್ಲಿ ಹೊಂಡಜಿಯಲ್ಲಿ ಇರ್ತಕ್ಕಂಥ ದಾವಣಗೆರೆಯ ಹೊಂಡಜಿ ತರಬೇತಿ ಕೇಂದ್ರದಲ್ಲೂ ಸಹಿತ ಈ ಮಕ್ಕಳಿಗೆ ತರಬೇತಿಯನ್ನು ನಾವು ಕೊಡ್ತಾ ಇದ್ದೇವೆ ಕಾಲೇಜಿನ ವಿದ್ಯಾರ್ಥಿಗಳು ಆಸಕ್ತಿ ಇರ್ತಕ್ಕಂಥವ್ರು ಸ್ಲೋ ಗೇಟ್ಸ್ ಇರ್ತಕ್ಕಂಥವ್ರು ನಮ್ಮ ಸಂಘಟಕರಾದ ಪ್ರಭಾಕರ್ ಭಟ್ ಅಥವಾ ಮಂಜುಳಾರ್ ಅವರಿಗೆ ಸಂಪರ್ಕವನ್ನು ಅವರು ಮಾಡಬಹುದು ಈ ಕಾರ್ಯಕ್ರಮವನ್ನು ನಾನು ಮಾಡಿರುವ ಭಾರತ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅದಕ್ಕೆ ಪೂರ್ವವಾಗಿ ನಮ್ಮ ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯವರು ನಮ್ಮ ರಾಜ್ಯದ ಸಿದ್ದರಾಮಯ್ಯವರು ಈ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿ ಮಾಡಿ ಅದಕ್ಕೆ ಒಂದೇ ಪನ್ನಾಂಬ ಐ ಎ ಎಸ್ ಅಧಿಕಾರಿ ಅವ್ರನ್ನ ಕೋಆರ್ಡಿನೇಟರ್ ಅಂತ ಮಾಡಿ ಸೆಟೇಟರ್ ಮಾಡಿ ಈ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಸೂಪರ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವ್ರಿಗೂ ಸಹಿತ ನಮಗೆ ಹಣ ಬಿಡುಗಡೆ ಮಾಡೋದ್ರ ಜೊತೆಗೆ ಮಕ್ಕಳ ತರಬೇತಿಯನ್ನು ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಾವು ಇದಕ್ಕೆ ಉನ್ನತ ಶಿಕ್ಷಣ ಇಲಾಖೆ ಮತ್ತು ಕಂದಾಯ ಇಲಾಖೆಗೆ ತಿರುವಾಗಿದ್ದೇವೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಪಾಲಿಟೆಕ್ನಿಕ್ನಲ್ಲಿ ಫಾರ್ಮಸಿ ಕಾಲೇಜ್ಗಳಲ್ಲಿ ನರ್ಸಿಂಗ್ ಕಾಲೇಜ್ಗಳಲ್ಲಿ ಆಯುರ್ವೇದ ಕಾಲೇಜುಗಳಲ್ಲಿ ಇರಲಿಲ್ಲ ಈಗ ಎಲ್ಲ ಕಾಲೇಜುಗಳನ್ನು ಮಾಡಲಿಕ್ಕೂ ಪಿ ಟಿ ಯು ಯೂನಿವರ್ಸಿಟಿ ವೈಸ್ ಚಾನ್ಸಲರು ಶ್ರೀಮಾನ್ ವಿದ್ಯಾಶಂಕರ್ ಅವರ ಅವಕಾಶವನ್ನು ಮಾಡಿಕೊಟ್ಟು ಕರ್ನಾಟಕದಲ್ಲಿ ಐದು ಲಕ್ಷ ಜನ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ ಆ ಎಲ್ಲ ಮಕ್ಕಳಿಗೂ ನಾವು ತಲುಪಕ್ಕಾಗೋದಿಲ್ಲ ಆದರೆ ಎಲ್ಲ ಕಾಲೇಜುಗಳಲ್ಲೂ ಕೆಲವು ಮಕ್ಕಳಿಗಾದರೂ ಸಿ ಮಾಡಬೇಕು ಅನ್ನೋ ಆದೇಶ ಕೊಟ್ಟಿದ್ದಾರೆ ಅವ್ರಿಗೂ ನಾನು ಚಂದಿನಿ ನಮ್ಮ ರಾಜೀವ್ ಗಾಂಧಿ ವಿಶ್ವವಿದ್ಯಾನಿಲಯ ಏನಾದರೆ ಮೆಡಿಕಲ್ ಯೂನಿವರ್ಸಿಟಿ ಅಲ್ಲಿಯ ವೈಸ್ ಚಾನ್ಸಲರ್ ಡಾಕ್ಟರ್ ಭಗವಾನ್ರವರು ಸಹಿತ ಇದನ್ನೆಲ್ಲ ಮೆಡಿಕಲ್ ಕಾಲೇಜು ಆಯುರ್ವೇದ ಕಾಲೇಜಿನಲ್ಲಿ ಮಾಡಲಿಕ್ಕೆ ತತ್ವಶಾಹ ಒಪ್ಪಿಗೆಯನ್ನು ನೀಡಿದ್ದಾರೆ ಸದ್ಯದಲ್ಲೇ ಅದರ ಆರ್ಡ್ರನ್ನು ಇಶ್ಯೂ ಮಾಡ್ತಾರೆ ಅಲ್ಲೂ ಸಹಿತ ನಾವು ಎಲ್ಲ ಮೆಡಿಕಲ್ ಕಾಲೇಜ್ಗಳಲ್ಲೂ ಸಹಿತ ಈ ಒಂದು ಸ್ಕೌಟ್ ಕೇಡ್ಸಿನ ಸ್ಕಿಲ್ಗಳನ್ನು ಕಲಿಸಲಿಕ್ಕೆ ನಾವು ಪ್ರಯತ್ನವನ್ನು ಈ ವರ್ಷ ಮಾಡ್ತಾಯಿದ್ದೇವೆ ಇಂಜಿನಿಯರಿಂಗ್ ಕಾಲೇಜು ಮೆಡಿಕಲ್ ಕಾಲೇಜು ಇದೆಲ್ಲ ಮತ್ತು ಉನ್ನತ ಶಿಕ್ಷಣ ಇಲಾಖೆಯವರು ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲೂ ಕಂಪಲ್ಸರಿಯಾಗಿ ಸ್ಕೌಟ್ ಕೇಡ್ಸ್ ಮಾಡಬೇಕು ಅಂತೇಳಿ ಆರ್ಡರ್ ಮಾಡಿರೋದ್ರಿಂದ ಕಿತ್ತೂರು ನಾಣಿ ಚೆನ್ನಮ್ಮ ವಿಶ್ವವಿದ್ಯಾನಿಲಯದ ಉಪಕುಲಕಿಗಳು ಅವರಿಗೆ ಸಂಬಂಧಪಟ್ಟಂಥ ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಕಾಲೇಜುಗಳನ್ನು ಮಾಡಲಿಕ್ಕೆ